ಶಿಡ್ಲಘಟ್ಟದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಚೇರಿಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿ ಡಾ ಎಂ ವೆಂಕಟಸ್ವಾಮಿ ಮಾತನಾಡಿದರು. ಕೋಲಾರ ಲೋಕಸಭಾ ಕ್ಷೇತ್ರ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಕೋಲಾರ ಲೋಕಸಭಾ ಕ್ಷೇತ್ರ ಈ ಹಿಂದಿನ ಸಂಸತ್ ಸದಸ್ಯರಿಂದ ನಿರೀಕ್ಷಿತ ಅಭಿವೃದ್ಧಿ ಕಾಣದೆ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿಕೆಯಲ್ಲಿ ವಿವಿಧ ರಾಜಕೀಯ ಪಕ್ಷಗಳು ನಡೆಸಿದ ರಾಜಕೀಯ ಅಪಹಾಸ್ಯ ಕ್ಷೇತ್ರದ ಸಮಸ್ತ ಮತದಾರರನ್ನು ಅವಮಾನಿಸುವಂತಾಗಿದೆ. ಅಭಿವೃದ್ಧಿ ಈ ಕ್ಷೇತ್ರಕ್ಕೆ ಕನಸಾಗಿ ಉಳಿದಿದೆ ಎಂದು ಲೋಕಸಭಾ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿ ಡಾ ಎಂ ವೆಂಕಟಸ್ವಾಮಿ ಆರೋಪಿಸಿದರು. ನಗರದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ತಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ಜಾತ್ಯತೀತವಾಗಿ ಮತ್ತು ಧರ್ಮಾತೀತವಾಗಿ ಎಲ್ಲಾ ಜನಾಂಗದವರನ್ನು ಸಮನಾಗಿ ಕಾಣುವ ಉದ್ದೇಶದಿಂದ ಮತದ ಮೌಲ್ಯವನ್ನು ಜಾಗೃತಿಗೊಳಿಸುವ ಕೆಲಸವನ್ನು ಮಾಡಿಕೊಂಡು ಬಂದಿರುವೆ. ಕೋಲಾರ ಕ್ಷೇತ್ರಕ್ಕೆ ಕುಡಿಯುವ ನೀರು ಪೂರೈಸುವ ಕಾವೇರಿ ನೀರು ಹೋರಾಟ, ಕೆಸಿ ವ್ಯಾಲಿ ಮೂಲಕ ಕೋಲಾರ ಕ್ಷೇತ್ರದ ಕೆರೆಗಳಿಗೆ ಹರಿಸಿರುವ ಕಲುಷಿತ ನೀರಿನ ವಿರೋಧಿ ಹೋರಾಟ, ಕ್ಷೇತ್ರದಲ್ಲಿ ಎಲ್ಲಾ ಕೆರೆಗಳ ಹೂಳು ತೆಗೆಸಿ ಜಲಸಂವರ್ಧಿಸುವ ಹೋರಾಟ, ಬೆಂಗಳೂರು ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ ಕೋಲಾರದಲ್ಲಿ ಪಿಜಿ ಕೇಂದ್ರ ಸ್ಥಾಪನೆ, ಅದಕ್ಕಾಗಿ ಮಂಗಸಂದ್ರದಲ್ಲಿ ಕ್ಯಾಂಪಸ್ ಭೂಮಿ ಪಡೆಯುವ ಯಶಸ್ಸಿನ ಹೋರಾಟ, ಚಿನ್ನದ ಗಣಿಯಲ್ಲಿನ ಹಲವು ಸಮಸ್ಯೆಗಳ ಹೋರಾಟ, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಹೋರಾಟ, ಹೀಗೆ ಹತ್ತು ಹಲವು ಹೋರಾಟಗಳಲ್ಲಿ ತೊಡಗಿಸಿಕೊಂಡಿರುವೆ ಎಂದು ವಿವರಿಸಿದರು. ಹದಿನಾಲ್ಕು ಅಂಶಗಳ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಕೋಲಾರ ಕ್ಷೇತ್ರದ ಪ್ರತಿ ತಾಲೂಕಿಗೂ ಕಾವೇರಿ ನೀರು ಪೂರೈಕೆ ಯೋಜನೆ, ರೈಲ್ವೆ ಕೋಚ್ ಫ್ಯಾಕ್ಟರಿ ಸ್ಥಾಪನೆ, ಕ್ಷೇತ್ರದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಸ್ಥಾಪನೆ, ಎಲ್ಲಾ ಕೆರೆಗಳಲ್ಲಿ ಹೂಳೆ ತೆಗೆಸಿ ಸಮಗ್ರ ಜಲವರ್ಧನೆ ಯೋಜನೆ, ರಾಜ್ಯಮಟ್ಟದ ದೊಡ್ಡ ಉದ್ಯಮ ಸ್ಥಾಪನೆ, ಶಾಶ್ವತ ನೀರಾವರಿ ಯೋಜನೆ, IT corridor ನಿರ್ಮಾಣ ಮುಂದಾದ ಯೋಜನೆಗಳ ವಿವರಗಳನ್ನು, ಕನಸುಗಳನ್ನು ಹಂಚಿಕೊಂಡರು. ಕೋಲಾರ ಲೋಕಸಭೆ ಕ್ಷೇತ್ರ ಸ್ವತಂತ್ರ ಅಭ್ಯರ್ಥಿ ಡಾ ಎಂ ವೆಂಕಟಸ್ವಾಮಿ, ಆರ್ಪಿಐ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿಸಿ ವೆಂಕಟರಮಣಪ್ಪ, ಜಿಲ್ಲಾ ಉಪಾಧ್ಯಕ್ಷ ಮುನಿಅಂಜಿನಪ್ಪ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿ, ವಿಜಯಕುಮಾರ್, ನಾಗರತ್ನಮ್ಮ ಮತ್ತು ತಾಲೂಕು ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ಸಮಯಸುದ್ದಿ ಲೋಕೇಶ್.
ಎರಡು ಮೂರು ಸಲ ಪ್ರಯತ್ನ ಪಟ್ಟು ನಮ್ಮ ಓಟಿನ ಸಂಖ್ಯೆ ಹೆಚ್ಚಾಗದೇ ಇರೋದ್ರಿಂದ ಈಗ ಈಗ ಫ್ರೀ ಸಿಂಬಲಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಬಹುಶಃ ಈ ಎಲೆಕ್ಷನ್ನಲ್ಲಿ ನಾನು ಏನಾದರೂ ಅತಿ ಹೆಚ್ಚಿನ ಸಂಖ್ಯೆಯ ಓಟ್ ತಗೊಂಡ್ರೆ ನಮ್ಗೆ ಇದೇ ಸಿಂಬಲ್ಲು ಶಾಶ್ವತವಾಗಿ ಉಳಿತಕ್ಕಂಥ ಸಾಧ್ಯತೆ ಇರೋದನ್ನ ಅರ್ಥ ಮಾಡಿಕೊಂಡು ಮತದಾರರು ಹೊಲಿಗೆ ಯಂತ್ರವನ್ನು ಕೈ ಬಿಡಬಾರ್ದು. ಹೊಲಿಗೆ ಯಂತ್ರ ಅಂತ ಹೇಳಿದ್ರೆ ತಮ್ಗೆ ಗೊತ್ತಿದೆ, ಆ, ಅದು ಮನುಷ್ಯನ ಮಾನವನ್ನು ಉಳಿಸ್ತಕ್ಕಂಥ ಒಂದು ಸಾಧನ. ಅಂತ ಒಂದು ಸಾಧನವನ್ನು ನಮ್ಮ ಎಲೆಕ್ಷನ್ ಸಿಂಬಲ್ ಆಗಿ ಆ, ಮತದಾರರು ಪರಿಗಣಿಸಿದ್ರೆ ನಾಳೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ ಇದೇ ಸಿಂಬಲ್ನ ನಾವು ಕಾಯಂಗೊಳಿಸ್ತಕ್ಕಂಥ ಸಿದ್ಧತೆ ಆಗುತ್ತೆ. ಆ, ಈ ಹಿನ್ನೆಲೆಯಲ್ಲಿ ಇವತ್ತು ಶಿಡ್ಲಘಟ್ಟದಲ್ಲಿ ಬಹುಶಃ.
ಆಸೆ ಆಮಿಷಗಳಿಗೆ ನೀವು ಮಾರ್ಕೋಬಾರ್ದು ಅಂತೇಳಿ ನಾನು ಮೊದಲನೇದಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಿಮಗೆ ನೋಡ್ತಾ ಇದ್ದೀರಿ ಯಾವ್ಯಾವ ಪಕ್ಷದ ಅಭ್ಯರ್ಥಿಗಳ ಹಣ ಎಷ್ಟೆಷ್ಟು ಸೀಸ್ ಆಗ್ತಾ ಇದೆ ಈಗ ಅಂತೇಳಿ, ಯಾವ್ಯಾವ ಅಭ್ಯರ್ಥಿಗಳ ಹೆಂಡ ಎಷ್ಟೆಷ್ಟು ಗೋದಾಮುಗಳಲ್ಲಿ ಸೀಸ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಿ, ಯಾವ್ಯಾವ ಅಭ್ಯರ್ಥಿಗಳ ಔತಣ ಕೂಟದ ಅನ್ನ ಮತ್ತು ಬಿರಿಯಾನಿಗಳು ಸೀಸ್ ಆಗ್ತಾ ಇದ್ದಾವೆ ಅಂತೇಳಿ ನೀವೆಲ್ಲರೂ ನೋಡ್ತಾ ಇದ್ದೀರಿ. ಎಲೆಕ್ಷನ್ ಕಮಿಷನ್ ಮುಂದೆ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಅದನ್ನ ತಾವು ನಿಯಂತ್ರಿಸಿದ್ರೆ ಆಸೆ ಆಮಿಷಗಳಿಗೆ ಕೊಡ್ತಕ್ಕಂಥ ಮತದಾನದ ಮೌಲ್ಯವನ್ನ ಎಲೆಕ್ಷನ್ ಕಮಿಷನ್ ನೀವು ಜವಾಬ್ದಾರಿತವಾಗಿ ನಿರ್ವಹಿಸಬೇಕು. ಮತದಾನ ಅಂತ ಹೇಳಿದ್ರೆ ಕನ್ಯಾದಾನದಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು. ಕನ್ಯಾದಾನ ಎಷ್ಟು ಪವಿತ್ರನೋ ಮತದಾನ ಕೂಡ ಅಷ್ಟೇ ಪವಿತ್ರ. ಅಂತ ಮತದಾನ ಆಗೋದ್ರ ಬದಲಿಗೆ ಮತದ ಮಾರಾಟ ಆಗ್ತಾ ಇರೋಂಥದ್ದನ್ನ ಎಲೆಕ್ಷನ್ ಕಮಿಷನ್ ಬಹಳ ಸೀರಿಯಸ್ ಆಗಿ, ವಿಶೇಷವಾಗಿ ಪೊಲೀಸ್ ತಂಡ ನಾವು ನೋಡ್ತಾ ಇದ್ದೀವಿ, ಅವರು ತಪಾಸಣೆಗಳ ಕೇಂದ್ರಗಳಲ್ಲಿ ಬೇಕಾಬಿಟ್ಟಿ ನಡೀತಾರೆ, ಬೇಕಾಬಿಟ್ಟಿ ನಡೀತಾರೆ.